ಮಾಡ್ತೇನೆ. ನಾಳೆ ತಮಗೆಲ್ಲ ಗೊತ್ತಿದೆ, ಸೆಪ್ಟೆಂಬರ್ 17ನೇ ತಾರೀಕು ಅಂದರೆ ಒಂದು ಹಬ್ಬ. ಇಡೀ ಭಾರತೀಯರಿಗೆ, 140 ಕೋಟಿ ಜನರಿಗೆ ಕೂಡ ನಮ್ಮ ಮನೆಯಲ್ಲಿ ಏನೋ ಒಂದು ಹಬ್ಬ, ನಮ್ಮ ತಂದೆಯವ್ರ ಹುಟ್ಟುಹಬ್ಬನ ಅಥವಾ ನಮ್ಮ ಅಣ್ಣನ ಹುಟ್ಟುಹಬ್ಬನ, ಈ ರೀತಿಯಲ್ಲಿ ಭಾವನೆಯನ್ನು ಮಾಡುವಂಥ ವಿಶೇಷವಾಗಿರ್ತಕ್ಕಂಥ ದಿನ. ನಮ್ಮ ಆದರಣೀಯ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿರವರ 75 ವರ್ಷಗಳ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇಡೀ ಭಾರತದಲ್ಲೇ ಅಲ್ಲ, ವಿಶ್ವದಲ್ಲಿ ಎಲ್ಲಿ ಭಾರತೀಯರಿದ್ದಾರೆ ಸಂಭ್ರಮದಿಂದ, ಸಂತೋಷದಿಂದ, ಹೆಮ್ಮೆಯಿಂದ ಇವತ್ತು ಈ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾರೆ. ಹುಟ್ಟುಹಬ್ಬ ಅಂತಂದರೆ ಪಟಾಕಿ ಹೊಡೆದು ಕೇಕ್ ಕಟ್ ಮಾಡುವಂಥ ಹಬ್ಬ ಅಲ್ಲ ಇದು. ಮಾನ್ಯ ನರೇಂದ್ರ ಮೋದಿಯವರ ಜೀವನವೇ ಒಂದು ಸೇವೆಗೆ, ವಿಶೇಷವಾಗಿ ತಾಯಿ ಭಾರತಾಂಬೆಗೆ, ಭಾರತ್ ಮಾತೆಗೆ ಅವರ ಇಡೀ ಜೀವನ ಯಾವ ರೀತಿ ಸೇವೆಗೆ ಮುಡುಪಾಗಿಟ್ಟಿದ್ದಾರೆ. ಇವರ ಹುಟ್ಟುಹಬ್ಬವನ್ನು 75 ವರ್ಷಗಳು ಕಳೆದಿರ್ತಕ್ಕಂಥ, ಪಾದಾರ್ಪಣೆ ಮಾಡ್ತಾ ಇರ್ತಕ್ಕಂಥ ಪ್ರಧಾನಮಂತ್ರಿಗಳ ಹುಟ್ಟುಹಬ್ಬವನ್ನು ಕೂಡ ನಾವು ಸೇವೆ ಮಾಡೋದ್ರ ಮೂಲಕ ಅವರಿಗೆ ಈ ಹುಟ್ಟುಹಬ್ಬದ ಆಚರಣೆ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿ 15 ದಿವಸಗಳ ಕಾಲ chikkaballapura Lok Sabha ಕ್ಷೇತ್ರದಲ್ಲಿ ನಮ್ಮ ಸೇವಾ ಒಂದು ಪಕ್ಷಕ ಅಂತೇಳಿ ಇದನ್ನು ನಾವು ಮಾಡ್ತಾಯಿದ್ವಿ, ಪಕ್ಷಿಕೆಯನ್ನು ಮಾಡ್ತಾಯಿದ್ವಿ. ಅದು ಯುವಕರಿಗೆ ವಿಶೇಷವಾಗಿ ಕ್ರೀಡೆಗಳಲ್ಲಿ ಪ್ರೋತ್ಸಾಹ ಮಾಡುವಂಥದ್ದು, ಮಹಿಳೆಯರಿಗೆ ಕ್ರೀಡೆಯಲ್ಲಿ ಸಬಲೀಕರಣ ಮಾಡುವಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದು ಮತ್ತು ಆರೋಗ್ಯ ವ್ಯವಸ್ಥೆಗಳಲ್ಲಿ ಅವ್ರಿಗೋಸ್ಕರ ವಿಶೇಷ ಕಾರ್ಯಕ್ರಮಗಳನ್ನು ಮಾಡುವಂಥದ್ದು. ನಾಳೆನೇ ಎರಡು ನಮ್ಮ ಕಮ್ಯುನಿಟಿ ಹೆಲ್ತ್ ಸೆಂಟರ್ನಲ್ಲಿ ಬಹುಶಃ ಪ್ರಧಾನಮಂತ್ರಿಗಳು ಅಲ್ಲಿಂದ ಮಾತನಾಡೋರಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ನಾನು ಈಗಾಗಲೇ ನಮ್ಮ ಗೌರಿಬಿದನೂರು, ಮಂಚೇನಹಳ್ಳಿ ಕಮ್ಯುನಿಟಿ ಹೆಲ್ತ್ ಸೆಂಟರ್ನಲ್ಲಿ ಇವತ್ತು ಅದನ್ನು ಆಯೋಜನೆ ಮಾಡಿದ್ದೀವಿ. ಬೆಂಗಳೂರು ಗ್ರಾಮಾಂತರದಲ್ಲಿ ವಿಜಯಪುರ ಕಮ್ಯುನಿಟಿ ಹೆಲ್ತ್ ಸೆಂಟ್ರಲ್ಲಿ ಹಮ್ಮಿಕೊಂಡಿದ್ದೀವಿ. ಸೊ ಹಾಗಾಗಿ ಈ ರೀತಿಯಲ್ಲಿ ಅನೇಕ ಕಾರ್ಯಕ್ರಮಗಳ ಬಗ್ಗೆ ನಿಮಗೆ ಸಂಪೂರ್ಣ ವಿವರಗಳನ್ನು ನಾನು ಮತ್ತೆ ಒದಗಿಸ್ತೀನಿ, ಈ 15 ದಿನಗಳಲ್ಲಿ ನಾವು ಏನು ಮಾಡ್ತೀವಿ ಅಂತ. ಹಾಗಾಗಿ ನಾಳೆ chikkaballapura ನಗರದಲ್ಲಿ ಬೆಳಂಬೆಳಗ್ಗೆ 7 ಗಂಟೆಗೆ ನಗರದಲ್ಲಿರ್ತಕ್ಕಂಥ ಜೈ ಭೀಮ್ ಹಾಸ್ಟೆಲ್, ಇಲ್ಲಿ ಬೆಳಗ್ಗೆ 7 ಗಂಟೆಗೆ ನಮ್ಮ ಜೈ ಭೀಮ್ ಹಾಸ್ಟೆಲ್ನಿಂದ ಮ್ಯಾರಥಾನ್ ಫಿಟ್ ಇಂಡಿಯಾದ ಏನು ಫಿಟ್ ಇಂಡಿಯಾ ಅಂತ ನಾವು ಕಾರ್ಯಕ್ರಮ ಇದೆ, ಅದರ ಅಡಿಯಲ್ಲಿ ಮ್ಯಾರಥಾನನ್ನು, ವಾಕಥಾನನ್ನು, ನಡಿಗೆ ಮತ್ತು ಓಟ ಇವೆರಡೂ ಕೂಡ ಇಟ್ಕೊಂಡಿದ್ದೇವೆ. ಅತಿ ಹೆಚ್ಚು ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಯುವ ಸಮೂಹ ಮತ್ತು ಸೇವೆ ಮತ್ತು ಭಾರತದ ಆಧಿಪತ್ಯದ ಹಾದಿಯಲ್ಲಿ ಇರಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಪ್ರಧಾನಮಂತ್ರಿಗಳ ಒಂದು ಹುಟ್ಟುಹಬ್ಬದ ಸಾಂಕೇತಿಕವಾಗಿ ನಾವು ಇದರಲ್ಲಿ ಪಾಲ್ಗೊಳ್ಳಬೇಕು ಅಂತೇಳಿ ನಿಮ್ಮೆಲ್ರಿಗೂ ಮಾಧ್ಯಮ ಸ್ನೇಹಿತರದ ಮೂಲಕ ಜನತೆಯಲ್ಲಿ ನಾನು ಮನವಿಯನ್ನು ಮಾಡ್ತೇನೆ. ಮತ್ತು ಎಲ್ಲ ಕಾಲೇಜುಗಳು, ಅಲ್ಲಿನ ಮುಖ್ಯಸ್ಥರು, ವಿದ್ಯಾರ್ಥಿಗಳು ಸ್ವಯಂ ಪ್ರೇರಣೆಯಿಂದ ತಾವೆಲ್ಲ ಕೂಡ ಬರಬೇಕು. ಯಾಕೆಂದರೆ ತಮ್ಮ ಭವಿಷ್ಯವನ್ನು, ಕನಸನ್ನು ತಮ್ಮ ತಂದೆ ತಾಯಿಗಳು ಯಾವ ರೀತಿ ಇಟ್ಕೊಂಡಿದ್ದಾರೆ, ಆ ಕನಸು ಮತ್ತು ಅದನ್ನು ನನಸು ಮಾಡಲಿಕ್ಕೆ ಏನೆಲ್ಲ ಕಾರ್ಯಕ್ರಮ ಕೊಡಬೇಕು, ಅದನ್ನು ಪ್ರಧಾನಮಂತ್ರಿಗಳು ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲಿ ಕೂಡ ಅವರು ನಿಮ್ಮ ಜೊತೆಗಿದ್ದಾರೆ. ಹಾಗಾಗಿ ನೀವೆಲ್ಲ ಕೂಡ ಸ್ವಯಂ ಪ್ರೇರಣೆಯಿಂದ ನೀವು ಬರಬೇಕು ಅಂತೇಳಿ ನಿಮಗೆ ಎಲ್ಲ ಕೂಡ ನಾನು ಮನವಿಯನ್ನು ಮಾಡ್ತೀನಿ. ಹೇಳ್ತಾ ಇದ್ದೀವಿ, ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ಸಾವಿರಾರು ಸಹಸ್ರ ಸಹಸ್ರ ಯುವಕರು, ವಿದ್ಯಾರ್ಥಿಗಳು ಭಾಗವಹಿಸುವಂಥ ಖಂಡಿತವಾಗಿಯೂ ನಿರೀಕ್ಷೆ ಇದೆ. ಖಾಸಗಿ ಸಂಸ್ಥೆಗಳಿಂದ ಕೂಡ ಬರ್ತಾ ಇದ್ದಾರೆ. ಸರ್ಕಾರಿ ಸಂಸ್ಥೆಗಳಿಂದ ಬರಲಿಕ್ಕೆ ಈ ಸರ್ಕಾರ ಅವರಿಗೆ ಯಾವುದೇ ಕಾರಣಕ್ಕೂ ನೀವು ಹೋಗಬಾರ್ದು ಅಂತೇಳಿ ಈಗಾಗಲೇ ಅವರು ನಿರ್ದೇಶನ ಕೊಟ್ಟಿದ್ದಾರೆ ಅಂತ ಗೊತ್ತಾಯಿತು. ಸಂತೋಷ, ಏನು ತೊಂದರೆ ಇಲ್ಲ. ನಾನು ಅದಕ್ಕೆ ವಿದ್ಯಾರ್ಥಿಗಳಿಗೇನೆ ತಮ್ಮ ಭವಿಷ್ಯ ರೂಪಿಸ್ತಾ ಇರ್ತಕ್ಕಂಥ ಒಬ್ಬ ಪ್ರಧಾನಮಂತ್ರಿಗಳ ಒಂದು ಹುಟ್ಟುಹಬ್ಬವನ್ನು ನಿಮ್ಮ ಕಾಲೇಜ್ ಅವಧಿಯಲ್ಲ, ಒಂದು ಕ್ಲಾಸ್ ಎಲ್ಲಿ ಕೂಡ ಹೋಗಲ್ಲ, ಬೆಳಗ್ಗೆ 7ರಿಂದ 8 ಗಂಟೆಗೆ ಮುಗಿದೋಗ್ತದೆ. ಅಂಥ ಸಂದರ್ಭದಲ್ಲಿ ಬಂದು ನೀವು ಹೆಜ್ಜೆ ಹಾಕಿ ಅಂತ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ಇದು ಒಂದು. ಎರಡನೇ ವಿಷಯ.